ನನ್ನ ಹೆಸರು ಬಸವರಾಜ್ ಬೆಳಗುಂದಿ ಅಂತೇಳಿ, ಊರು ಚಿಕ್ಕಸಿಂದೋಗಿ, ತಾಲೂಕು ಜಿಲ್ಲಾ ಕೊಪ್ಪಳ ಸರ್. ನಮ್ದು ನಾವು ಹೋದ ವರ್ಷ ಲಾಡ್ಲಿ ಒಂದು 10 ಪ್ಯಾಕೆಟ್ ಹಾಕಿ ಸರ್, ಚಲೋ ಇಳುವರಿ ಬಂದಿದೆ. ಆದ್ರೆ ನಾವು ಮುಂದಾದ್ರೆ ಹೇಳ್ತೀವಿ ರೈತರಿಗೆ, ಇವನೇ ಬೀಜ ಮಾಡ್ರಿ ಅಂತಂದು ಹೇಳ್ತೀವಿ ಸರ್. ಏನು ಒಣಾರಿ ಏನು ಬಂದಿಲ್ಲ ಸರ್, ಅಗದಿ ಇಳುವರಿ ಮಾತ್ರ ಚಲೋ ಐತಿ. ರೈತರಿಗೆ ಹಾಕ್ಬೇಕ್ರಿ, ಇಂಥ ಬೀಜ ಆಗ್ಲಾರ್ದ ಮತ್ತೆ ಎಂಥದ್ದು ಹಾಕ್ಬೇಕ್ರಿ. ನಮಗಂದ್ರೆ ಚಲೋ ಐತ್ರಿ. ಈ ವರ್ಷ ಒಂದು 20 ಪ್ಯಾಕೆಟ್ ಊರ್ಬೇಕಂತ ಮಾಡ್ಕೊಂತೀವಿ ರೀ. ಹರಿ ಪರಿ ಏನು ಬಂದಿಲ್ಲ ಸರ್, ಚಲೋ ಇಳುವರಿ ಬಂದಿದೆ. ನನಗಂತ ಬೆಸ್ಟ್ ಅನ್ಸಿ ನಾ ಇನ್ನೂ ಹಾಕಿದ್ವಿ ಒಟ್ಟು 20 ಪ್ಯಾಕೆಟ್. ಮಾರ್ಕೆಟಿಗೆ ತಗೊಂಡು ಹೋದ್ರೆ ಅಗದಿ ಒಳ್ಳೆ ಇಳುವರಿ, ಅಗದಿ ತೂಕ ಕಾಳು ಬೆಸ್ಟ್ ಐತೆ, ದಪ್ಪ ಕಾಳು ಚಲೋ ಇದೆ. ಮಾರ್ಕೆಟಿಗೆ ಎಲ್ಲ ಬೀಜ ಕಾಳು ಕಮ್ಮಿ ರೇಟ್ ಇದ್ರೆ ನಮ್ದು 10-20 ರೂಪಾಯಿ ಜಾಸ್ತಿ ಮಾರೈತಿ. ತೆನಿ ಪಾರ ಪೂರ ಕಟ್ಟತ್ತೆ, ಲೊಂಡಿಕೆ ಸಣ್ಣ, ಕಾಳು ಜಾಸ್ತಿ. ಇನ್ ಮಾಡಿ ಚಲೋ ಬೀಜ ಚಲೋ ಇದೆ. ನಾವು ಇನ್ನೊಬ್ಬರು ರೈತರಿಗೆ ಹಾಕ್ಸಿವಿ, ಅವರು ಚಲೋ ಇಳುವರಿ ಅದಾವು. ಹಂಗಾಗಿ ಇನ್ನು ಬೀಜ ಮಾಡಿ ಹರ್ಲಾಲ್ ಕಂಪ್ನಿ ಲಾಡ್ಲಿ ಬೀಜ ಊರ್ರಿ. ಲಾಡ್ಲಿ ಬೀಜ ಉಪಯೋಗಿಸಿಂದ ನಮಗೆಲ್ಲ ಒಳ್ಳೇದಾಗಿದೆ. ಚಲೋ ಐತಿ ಬೀಜ, ಉಪಯೋಗಿಸಿ ಲಾಭದಾಯಕವಾಗಿದೆ.
ನನ್ನ ಹೆಸರು ಚೆನ್ನಯ್ಯ ಅಂತ ಸರ್. ನಮ್ಮೂರು ಚಿಕ್ಕಸಿಂದೋಗಿ, ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ, ಸ್ಟೇಟ್ ಕರ್ನಾಟಕ. ನಮ್ಮದು ಹೊಲ 6 ಎಕರೆ ಐತೆ ಸರ್. ಅದ್ರಾಗ ಈ ವರ್ಷ 3 ಎಕರೆ ಹಾಕಿ ಮಾಡೀನಿ ಸರ್. ಹರ್ಲಾಲ್ ಕಂಪ್ನಿಯವ್ರದ್ದು ಲಾಡ್ಲಿ ಅಂತ ಹೇಳಿ ಸರ್. ಅದು ಬಂದು 5ರಿಂದ 6 ಪ್ಯಾಕೆಟ್ ಹಾಕಿದ್ದೆ. ಹರ್ಲಾಲ್ ಕಂಪ್ನಿಯವ್ರದ್ದು ಲಾಡ್ಲಿ ಅಂತ ಹೇಳಿ ಈ ಬೀಜ ಚೆನ್ನಾಗಿ ಬರ್ತದೆ ಸರ್ ಇದು. ಮತ್ತೆ ಸ್ವಲ್ಪ ಬಿಸಿಲು ನೀರು ಕಮ್ಮಿ ಆಗ್ಬಿಡೋಣ ಒಣ ಹರಿ ಬರ್ತದೆ ಇದು. ಅದೇನೋ ಪ್ರಾಬ್ಲಮ್ ಬಂದಿರೋದು ಈ ಟೈಮ್ ಇದು ಮಾಡಿದ್ಕ ಒಟ್ಟ ಬಂದಿಲ್ರಿ ಇದು. ಒಣ ಹರಿ ಬರಂಗಿಲ್ಲ, ಸ್ವಲ್ಪ ಸುಳಿನೂ ಕಮ್ಮಿ ರೀ, ಸ್ಪ್ರೇ ಎಲ್ಲ ಕಮ್ಮಿ ಇದು ಮಾಡ್ತಾರೆ. ಇದು ಕಾಳು ಸೈಜು ದಪ್ಪ ಬರ್ತದೆ. ಮತ್ತೆ ಅದು ಮಾರ್ಕೆಟಿಗೆ ಬಂದಂದ್ರೆ ಏಕ್ದಮ್ ಖರೀದಿ ಮಾಡ್ಕ್ಯಾರು ಅಡ್ಡಿ ಇಲ್ರಿ. ಬಂದ್ ಕೂಡಲೇ ನಮ್ದು ಏನು ಇದು ಮಾಡಂಗಿಲ್ಲ, ಸೈಡ್ ಇದನ್ನ ಹತ್ತಕ್ ಬೇಕಂತೇಳಿ ತೊಗೊಂಡ್ಬಿಡ್ತಾರೆ. ಒಟ್ಟ ನಮ್ದೇನು ಲೇಟ್ ಮಾಡಂಗಿಲ್ಲ, ಬೇರೆ ಅದನ್ನ ಲೇಟ್ ಮಾಡ್ತಾರೆ, ಸರಿ ಇಲ್ಲ ಅಂತೇಳಿ. ಇದು ಮಾತ್ರ ಚೆನ್ನಾಗೈತ್ರಿ. ಇದು ಕಲರ್ ಎಲ್ಲ ಬೆಸ್ಟ್ ಕ್ವಾಲಿಟಿ ಬರುತ್ತೆ. ಈ ಬೀಜ ಉಪಯೋಗ ಮಾಡ್ಕೊಂಡಾಗಿದ್ದ ನಮ್ಗೆ ಚೆನ್ನಾಗಿ ಇಳುವರಿ ಬಂದೈತ್ರಿ, ಲಾಭನೂ ಹಂಗಾಗೈತ್ರಿ. ಈ ನೆಕ್ಸ್ಟ್ ಬಳಸ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ತೀವಿ ರೀ. ಮತ್ತೆ ಒಳ್ಳೆ ನಮ್ಮ ಫ್ರೆಂಡ್ಸಿಗೆ, ನಮ್ಮ ಸುತ್ತಮುತ್ತಲಿನ ರೈತರಿಗೂ ಅದನ್ನ ಹೇಳಿ ಅದನ್ನ ಇದು ಮಾಡ್ಬೇಕಂತ ಅಂದು ಅನ್ಕೊಂಡಿದ್ದೀವಿ ರೀ.
Harlal Seeds.